ಅದನ್ನು ಚದುರಿಸಲು ಸಂಬಂಧಿಸಿದ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ಪೊಲೀಸ್ ಅಧಿಕಾರಿ ಬಲವನ್ನು ಬಳಸಬಹುದು ಏನು ಮಾಡಿದ್ದೀವ್ರಿ ಕಲ್ಲು ಕಲ್ಲೋಗಿದ್ವಿ ನಾವು ಇಲ್ಲ ಲಾಠಿ ಚಾರ್ಜ್ ಮೊದಲಾಯ್ತು ಕಲ್ಲು ಹೋಗಿದ್ದು ಮೊದಲಾಯ್ತು ಇದನ್ನು ಹೇಳಿಕೆ ಕೊಡಬೇಕಾಗ್ತೈತೆ ಅಧಿಕಾರಿ ಅಷ್ಟೇ ಅಲ್ಲ ಅಧಿಕಾರಿ ಅಧಿಕಾರಿ ಯಾರು ಲಾಠಿ ಚಾರ್ಜ್ ಮಾಡ್ತಾರಲ್ಲ ಅವರಿಗೆ ಆದಂಥ ಡ್ರೆಸ್ ಕೋಡ್ ಇದೆ ಕಾಲಲ್ಲಿ ಬೂಟ್ ಇರಬೇಕು ಸಮಸ್ತ್ರ ಇರಬೇಕು ತಲೆಗೆ ಕಬ್ಬಿಣದ ಟೋಪಿ ಇರಬೇಕು ಹೆಲ್ಮೆಟ್ ಹಾಕೊಂಡಿದ್ರ ಅಧಿಕಾರಿ ಡಿ ಜಿ ಪಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿ ಯಾರು ಬೇಕಾಗಬೇಕಾದ್ರೂ ಲಾಠಿ ಚಾರ್ಜ್ ಮಾಡಲಿಕ್ಕೆ ಇರ್ಗಾವ್ ಅವಕಾಶ ಇದೆಯಾ ಮಾನವ ಹಕ್ಕು ರಾಷ್ಟ್ರೀಯ ಮಾನವ ಹಕ್ಕಿಗೆ ನಾವು ಕಂಪ್ಲೇಂಟ್ ಕೇಳ್ತೀವಿ ಕಂಪ್ಲೇಂಟ್ ಸರ್ ಯಾರು ಈಗ ಸಿ ಎಂ ಯಾರು ಹೇಳಿದ್ದು ಹೇಳಿದ್ರು ಯಾರು ಅಲ್ಲ ಅದಕ್ಕೆ ಸುಮ್ಮನೆ ಇಲ್ಲಿ ನಿಂತ್ರಿ ದಯವಿಟ್ಟು ನಿಮ್ಮ ಸಿಎಂ ವಿರುದ್ಧ ನಾವಿಲ್ಲ ಕುರಿ ನಿಮ್ಗೆ ತಜ್ಞಾನ ಕುಡ್ರಿ ಆಯ್ತು ನಿಮ್ಗೆ ಅವ್ರ ಬಗ್ಗೆ ಅಭಿನಾರಿ ಇರ್ಬೋದು ನಾವು ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಲ್ಲಿ ನಿಮ್ಮ ಬಟ್ಟೆ ಮುಖ್ಯಮಂತ್ರಿ ಅಲ್ಲಿ ಕುಂಡ್ರೆ ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಅಧ್ಯಕ್ಷರೇ ಅಲ್ಲಿ ಹೇಳ್ತಾರೆ ಭಾಳ ಸ್ಪಷ್ಟವಾಗಿ ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಯಾವುದೇ ರೀತಿಯ ಗುಂಡಿನ ದಾಳಿ ಇನ್ನಿತರ ದಾಳಿಗಳನ್ನು ಪ್ರಾರಂಭಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು ಅಧ್ಯಕ್ಷರೇ ಆ ಏನು ಬ್ಯಾರಿಕೇಡ್ ತೆಗೆದು ನಾವು ರಸ್ತೆ ಮೇಲೆ ಹಾಕುತ್ತೇವೆ ರಸ್ತೆ ಮೇಲೆ ಕೂತೀವಿ ನಾವು ಎಲ್ಲರು ಸಿ ಸಿ ಪಾಟೀಲ್ರು ಬೆಲ್ಲದವರು ಮತ್ತು ನಮ್ಮ ಎಮ್ ಆರ್ ಪಾಟೀಲ್ರು ಮತ್ತು ಯಾರಿದ್ರಿ ಸಿದ್ದು ಸೌದಿಯವರು ಎಲ್ಲರೂ ಕೂತು ಅಧ್ಯಕ್ಷರೇ ಯಾವಾಗ ಬಲದಿಂದ ಚದುರಿಸಬೇಕು ಮತ್ತು ಯಾವ ರೀತಿ ಬಲವನ್ನು ಬಳಸಬೇಕೆಂಬುದರ ಬಗ್ಗೆ ಕುರಿತು ನಿರ್ಧಾರವನ್ನು ತೆಗೆದುಕೊಳ್ಳುವ ಜವಾಬ್ದಾರಿಯನ್ನು ಮ್ಯಾಜಿಸ್ಟ್ರೇಟ್ ಹೊಂದಿರುತ್ತಾರೆ ಪೊಲೀಸ್ ಆಫೀಸರಲ್ಲ ಅಸಿಸ್ಟೆಂಟ್ ಕಮಿಷನರ್ ತಹಸೀಲ್ದಾರ್ ಡೆಪ್ಯೂಟಿ ಕಮಿಷನರ್ ಆ ಸ್ಪಾಟ್ನಾಗಿರಬೇಕು ಅವರು ಸಾಧ್ಯವಾದಷ್ಟು ಮಟ್ಟಿಗೆ ಬೆಂಕಿ ಆಯುಧಗಳ ಬಳಕೆಯನ್ನು ಆಶ್ರಯಿಸುವ ಮೊದಲು ಕಣ್ಣೀರಿನ ಹೊಗೆ ಅಥವಾ ಲಾಠಿ ಚಾರ್ಜ್ ಕಣ್ಣೀರಿನ ಹೊಗೆ ಪೊಲೀಸ್ ಕಮಿಷನರ್ನ ಮೊದಲು ಏನು ಬೇಕಾದ ಆಶೀರ್ವ ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಎ ಸಿ ಅಥವಾ ಡಿ ಸಿ ತಹಸೀಲ್ದಾರ್ ಅವರು ಕನ್ವಿನ್ಸ್ ಆಗಬೇಕಾಗಿತ್ತು ಮೂರು ಸಲ ಅನೌನ್ಸ್ ಮಾಡಬೇಕು ಬೈಕ್ನಲ್ಲಿ ಅದು ಮೈಕ್ ಹೇಗಿರ್ಬೇಕಂದ್ರೆ ಪೂರ್ಣ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಪ್ರದೇಶದ ದುಡ್ತ್ತಂತಹ ಜನರಿಗೆ ಕೇಳಿಸಬೇಕು ಅದರಲ್ಲಿ ಮೂರು ಸಲ ಒಂದು ಎರಡು ಮೂರತ್ತು ಹೇಳಬೇಕು ಹೇಳದ ಮೇಲೆ ಫಸ್ಟ್ ಹಸುವಾಗಿ ಮಾಡಬೇಕು ಹಸುವಾಯಿಗೂ ಕಂಟ್ರೋಲ್ ಆಗೋದಿಲ್ಲ ಅಂದಮೇಲೆ ಲಾಠಿ ಚಾರ್ಜ್ ಮಾಡಬೇಕು ಲಾಠಿ ಚಾರ್ಜ್ ಮಾಡಬೇಕಾದ್ರೂ ಏನು ಸ್ವಲ್ಪ ಬದಿಗೆ ಬಂದ್ರು ತಕ್ಷಣ ಲಾತಿ ಚಾರ್ ನಿಲ್ಲಿಸಬೇಕು ಬಂದೂಕನ ಉಪಯೋಗ ಮಾಡಬೇಕು ಹೇಳಿದ್ದಾರೆ ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಷ್ಟ ಆಗ್ತಿದ್ರೆ ಬಹಳ